ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ನ ನೌಬಾದ್ನಲ್ಲಿ ಮರಾಠ ಸಮುದಾಯದ ಭವನದಲ್ಲಿ ಎಂಟು ಲೋಕಸಭಾ ಕ್ಷೇತ್ರದ ಮರಾಠ ಪ್ರಮುಖರ ಸಭೆ ನಡೆದಿದ್ದು, ಮರಾಠ ಸಮುದಾಯದ ನಾಯಕರು ಎಂದು ಹೇಳಿಕೊಳ್ಳುವ ಕೆಲವರ ನಿರ್ಧಾರಕ್ಕೆ ನಮ್ಮ ಸಮರ್ಥನೆ ಇಲ್ಲ ಎಂದು ಮರಾಠ ಸಮುದಾಯದ ಪ್ರಮುಖರಾಗಿರುವ ಕಿರಣ್ ಪಾಟೀಲ್ ಚಿಕ್ಲಿ, ಸುಭಾಷ್ ಬಿರಾದರ್ ಜೊತೆಗೆ ಸುನೀಲ್ ನಿಟ್ಟೂರ್ಕರ್ ಸೇರಿದಂತೆ ಇನ್ನಿತರ ಮರಾಠ ಸಮುದಾಯದ ಮುಖಂಡರು ಮಾತನಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿ ಸ್ಪಷ್ಟನೆಯನ್ನ ನೀಡಿದರು. ಸಮುದಾಯದ ಐದು ಜನರನ್ನ ಚುನಾವಣಾ ಕಣಕ್ಕಿಳಿಸಿ ಐದು ಜನ ಕೂಡ ನಾಮಪತ್ರ ಸಲ್ಲಿಸಿ ಬಳಿಕ ಸಲ್ಲಿಸಿದ ಐದು ನಾಮಪತ್ರಗಳ ಪೈಕಿ ನಾಲ್ಕು ನಾಮಪತ್ರಗಳನ್ನ ವಿಡ್ರಾಲ್ ಮಾಡಬೇಕು ಎನ್ನುವ ಇವರ ಈ ನಿರ್ಧಾರಕ್ಕೆ ನಮ್ಮ ಸಹಮತವಿಲ್ಲ ಎಂದು ಸಭೆಯಲ್ಲಿ ಭಾಗಿಯಾಗಿದ್ದ ಎಂಬತ್ತು ಪ್ರತಿಶತ ಜನರಿಗೂ ಕೂಡ ಇದರ ಒಪ್ಪಿಗೆ ಇರಲಿಲ್ಲ ಎಂದು ಸ್ಪಷ್ಟನೆಯನ್ನ ನೀಡಿದರು. ತಮ್ಮ ಸ್ವಾರ್ಥಕ್ಕಾಗಿ ಮರಾಠ ಸಮುದಾಯದ ಹಾಗೂ ಸಕಲ ಮರಾಠ ಜೊತೆಗೆ ಸಮುದಾಯದ ಕ್ರಾಂತಿ ಸೂರ್ಯ ಹೋರಾಟಗಾರರಾದ ಮನೋಜ್ ದಾದಾ ಜರಂಗೆ ಪಾಟೀಲ್ ಅವರ ಹೆಸರು ಹೇಳಿಕೊಂಡು ಚುನಾವಣೆಯಲ್ಲಿ ಕಣಕ್ಕಿಳಿಯದೆ ಚುನಾವಣೆಯಲ್ಲಿ ಕಣಕ್ಕಿಳಿಯದೆ ತಮ್ಮ ಸ್ವಂತ ಬಲದಿಂದ ಚುನಾವಣಾ ಕಣಕ್ಕಿಳಿಯಲಿ ಎಂದರು. ಮರಾಠ ಸಮುದಾಯದ ನಾಯಕರು ಎಂದು ಹೇಳಿಕೊಳ್ಳುವವರು ಅವರು ಮರಾಠ ಸಮುದಾಯದ ಒಳಿತಿಗಾಗಿ ಇಷ್ಟೆಲ್ಲ ಮಾಡ್ತಾ ಇಲ್ಲ, ಯಾವುದೋ ಒಬ್ಬ ರಾಜಕಾರಣಿಯ ಕೈಗೊಂಬೆಯಾಗಿ ನಮ್ಮ ಮರಾಠ ಸಮುದಾಯದ ಜನರ ದಾರಿ ತಪ್ಪಿಸುವ, ಮರಾಠ ಸಮುದಾಯವನ್ನು ಒಡೆದು ತಮ್ಮ ಬೇಳೆ ಬೇಯಿಸಿಕೊಳ್ಳುವ ದೊಡ್ಡ ಪ್ಲಾನ್ ಇದಾಗಿದ್ದು, ನಾವು ಯಾರೂ ಕೂಡ ಇವರ ಒಂದು ಈ ನಿರ್ಧಾರಕ್ಕೆ ಬಲಿಪಶುವಾಗುವುದಿಲ್ಲ. ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಮರಾಠ ಸಮುದಾಯದವರು ಇವರ ಯಾವುದೇ ಮಾತಿಗೆ ಒಳಗಾಗದೆ ತಮಗೆ ಬೇಕಾದ ಪಕ್ಷದವರಿಗೆ ಮತ ನೀಡಲಿ ಎಂದು ಈ ಮೂಲಕ ಕರೆ ನೀಡಿದರು. ಕಿರಣ್ ಪಾಟೀಲ್ ಚಿಕ್ಲಿ, ಸುಭಾಷ್ ಬಿರಾದರ್, ಸುನೀಲ್ ಪಾಟೀಲ್ ನಿಟ್ಟೂರ್ ಅವರ ಮಾತು ಇದಾಗಿತ್ತು. ಚುನಾವಣೆ ಅಂದಾಗ ಒಂದಿಷ್ಟು ಜನರು ಜನಪ್ರತಿನಿಧಿಗಳ ಆಮಿಷಕ್ಕೆ ಒಳಗಾಗಿ ಜನರ ದಿಶಾಭೂಲ್ ಮಾಡುವ ಕೆಲಸ ಮಾಡ್ತಾರೆ. ಬರೀ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳಲ್ಲಿ ಚುನಾವಣೆ ಮುಗಿಯುತ್ತವೆ. ಮರಾಠ ಸಮುದಾಯದವರ ಬಗ್ಗೆ ನಿಜವಾದ ಕಾಳಜಿ ಕಳಕಳಿ ಉಳ್ಳವರು ಚುನಾವಣೆ ಹತ್ತಿರ ಬಂದಾಗ ಈ ನಿರ್ಧಾರ ಕೈಗೊಳ್ಳುತ್ತಿರಲಿಲ್ಲ. ಬದಲಾಗಿ ಈ ಮುಂಚೆಯಿಂದಲೇ ಸಮಾಜಕ್ಕಾಗಿ, ಸಮಾಜದ ಕುಂದುಕೊರತೆಗಳ ಬಗ್ಗೆ ಸಮಾಜದ ಜನರ ಮಧ್ಯೆ ಹೋಗಿ ಇದರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಮರಾಠ ಸಮುದಾಯದವರು ಕೇವಲ ಮರಾಠ ಸಮುದಾಯದ ಜನರ ಮತಗಳಿಂದ ಚುನಾವಣೆ ಗೆಲ್ಲುವುದಿಲ್ಲ. ಬದಲಾಗಿ ಚುನಾವಣೆಯಲ್ಲಿ ಗೆಲ್ಲಬೇಕಾದ್ರೆ ಪ್ರತಿಯೊಂದು ಅಂದರೆ ಸರ್ವ ಸಮುದಾಯದ ಜನರ ಮತ ಬೇಕೇ ಬೇಕು. ಅಲ್ಪಸಂಖ್ಯಾತರಾದ ನಾವುಗಳು ಬರೀ ಮರಾಠ ಸಮುದಾಯದ ಜನರ ಮತಗಳಿಂದ ಗೆಲ್ಲಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಮರಾಠ ಸಮುದಾಯದ ಕೆಲವರು ಬಿಜೆಪಿ ಪಕ್ಷದಲ್ಲಿದ್ದಾರೆ, ಇನ್ನು ಕೆಲವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಒಂದಿಷ್ಟು ಜನ ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸಿದರೆ ಇನ್ನೊಂದಿಷ್ಟು ಜನ ಕಾಂಗ್ರೆಸ್ ಪಕ್ಷಕ್ಕೆ, ಇನ್ನೊಂದಿಷ್ಟು ಜನ ಜೆಡಿಎಸ್ ಪಕ್ಷಕ್ಕೆ ಬೆಂಬಲಿಸ್ತಾರೆ. ಹಾಗಾಗಿ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ, ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮತ ನೀಡುವ ಹಕ್ಕು ಇದೆ. ಯಾರ ಮೇಲೂ ನಿರ್ಬಂಧ ಹೇರುವುದು ಸರಿಯಿಲ್ಲ. ಮರಾಠ ಸಮುದಾಯದ ಕೆಲವರು ತಮ್ಮ ಹಿತಾಸಕ್ತಿಗಾಗಿ, ಸ್ವಾರ್ಥಕ್ಕಾಗಿ ಸಮಾಜವನ್ನ ಒಡೆದಾಳುತ್ತಿದ್ದಾರೆ. ಆದರೆ ಮರಾಠ ಸಮುದಾಯಕ್ಕೆ ಅವರ ಕೊಡುಗೆಯಾದರೂ ಏನಿದೆ? ಸಮಾಜದ ಕುಂದುಕೊರತೆ ಬಗ್ಗೆ ಎಲ್ಲಾದರೂ ಇವರು ಚರ್ಚೆ ಮಾಡಿದ್ದಾರಾ? ಸಮಾಜವನ್ನು ದಾರಿ ತಪ್ಪಿಸುವ ಕೆಲಸ ಮಾತ್ರ ಇವರು ಮಾಡ್ತಾ ಇದ್ದಾರೆ. ಸಮಾಜ ಬಾಂಧವರು ಯಾರೂ ಕೂಡ ಬಲಿಪಶು ಆಗಬಾರದು. ಯಾರಿಗೆ ಮತ ಹಾಕಬೇಕು, ಯಾರಿಗೆ ಮತ ಹಾಕಬಾರದು ಎನ್ನುವ ಸ್ವಂತ ನಿರ್ಧಾರ ಎಲ್ಲರೂ ಹೊಂದಿದ್ದಾರೆ. ಹಾಗಾಗಿ ದಯಮಾಡಿ ಯಾವುದೇ ಹೇಳಿಕೆಗಳಿಗೆ ತಲೆಕೆಡಿಸಿಕೊಳ್ಳಬೇಡಿ. ನಿಮ್ಮ ಮತ ನಿಮ್ಮ ಹಕ್ಕು. ಹಾಗಾಗಿ ಯಾರೂ ಕೂಡ ಯಾರ ಹೇಳಿಕೆಗೂ ಕೂಡ ಒಳಗಾಗದೆ ನಿಮಗೆ ಬೇಕಾದ ಅಭ್ಯರ್ಥಿಗೆ ಮತ ನೀಡಿ ಎಂದು ಈ ಮೂಲಕ ಕರೆ ನೀಡಿದರು.
समाज का मीटिंग था।
उस मराठा समाज के मीटिंग में हम सभी शामिल थे। वहाँ पे एक निर्णय लिया गया है कि चार उम्मीदवार खड़े करेंगे, फिर लास्ट तक विड्रॉल दो तीन लोग विड्रॉल करेंगे, फिर और एक कैंडिडेट को फाइनल करेंगे। ये सब मराठा समाज का दिशाभूल करने की एक कोशिश है। उसमें हमें कुछ षड्यंत्र नज़र आ रहा है, जो कि गरीब जनता, जो मराठा समाज हर बार इस बलि का बकरा बन रहा है, इस बार भी कुछ षड्यंत्र चला के मराठा समाज के नाम पे कुछ वोट डाइवर्ट करने की कोशिश की जा रही है। और जो हम सकाल मराठा समाज के हम जो कार्यकर्ता है, हम जो मराठा मावळे हैं, हम उसका समर्थन नहीं करते। हम जनता से, मराठा समाज से ये गुजारिश करना चाहते हैं कि जो चाहे बीजेपी करे वो बीजेपी करे, जिसे कांग्रेस करना है वो कांग्रेस करे, हमें उसे कोई अभ्यंतर नहीं। लेकिन समाज का नाम लेके किसी एक समाज के कैंडिडेट को, एक आदमी को आगे करके उसे इलेक्शन में नॉमिनेट मेंबर या मेंबर बना के जनरल इलेक्शन में कैंडिडेट करके उसे ठहरा के जो इलेक्शन कंडक्ट करना चाहते हैं, वो सही मायने में हमारे मराठा समाज के ऊपर एक नाइंसाफ़ी है और एक गरीब जनता को दिशाभूल करने की कोशिश की जा रही है। इसके लिए हम सभी मराठा समाज जो भी उस मीटिंग में हम शामिल थे, उसके अंदर से सत्तर प्रतिशत मराठा समाज को ये मान्य मान्य ही नहीं था। जिसे मान्यता वो जो कुछ लीडर थे वो किसी के निर्देश पे आए हुए चमचे दिख रहे थे। इसलिए हम उन्हें भी कुछ गुजारिश करना चाहते हैं, अगर आपको इलेक्शन कंडक्ट करना है तो आपके दम पे करो, ना कि मराठा समाज या फिर सकाल मराठा का नाम लेके या फिर मनोज दादा पाटिल जरांगे जी का नाम लेके आप इलेक्शन में ना आए। अगर आपको इलेक्शन कंडक्ट करना है, ये आपका मूलभूत अधिकार है, आपको राइट है कि आप इलेक्शन में कैंडिडेट आप ठहर सकते, लेकिन किसी समाज का नाम लेके आप जनता के बीच में न आए। और सबसे बड़ी बात यह है कि सकाल मराठा या फिर मराठा समाज का उसके लिए कोई समर्थन नहीं है, हम उसको बहिष्कार करते हैं।
मराठा समाज को बदनाम करने की कोशिश कर रहे हैं, वो नहीं किसी के बहकावे में जाने वाला समाज नहीं है। ऐसे कुछ लोग है करते रहते, वो इलेक्शन हर इलेक्शन आता है ऐसे ही करते रहते हैं, उनका काम है, वो एक उनका पेशा बन चुका है। कुछ विरोधी नेते उनके पीछे लगा के कुछ पैसों का लालच लगा के ऐसा काम करने लगा रहे। हम समाज लोग उसको समर्थन करने वाले नहीं है। हमारा समाज बहुत जागृत है, उसका सब उनको धड़ा सिखाएंगे हम।
अब उनका बोलना था फाइव हंड्रेड लोग वहाँ सभे में थे, सब लोग निर्णय करके ही उनका कहना।
कहाँ थे, कहाँ थे? सौ डेढ़ सौ लोग थे।
मैडम, पाँच सौ लोगों में से तो दो अढ़ाई सौ लोग हम ही थे जिसका हम समर्थन नहीं कर रहे।
हाँ, हम
वैसे तो लेके जाए तो दो लाख हमारा वोटिंग पावर है, तो इसका मतलब क्या है? फिर point zero zero five percentage भी वहाँ पे हम प्रेजेंट नहीं थे और उसको समर्थन कौन दे रहा है?
अब उनका कहना ये था कि ಮರಾಠ ಸಮುದಾಯದ ತೊಂದರೆಗಳನ್ನೆಲ್ಲ ನಾವು ಧ್ವನಿ ಎತ್ತೀವಿ, ನಮ್ಮ ಸಮುದಾಯದವ್ರಿಗೆ ನೀವು ನಿಂದ್ರಿಸ್ರಿ ಅಂತ ಹೇಳಿ.
ಹೌದು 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 ಮೇಡಮ್, ಅವ್ರ ಧ್ವನಿ, ಅವ್ರ ಸಮುದಾಯದವ್ರು ನೀವು ಧ್ವನಿ ಎತ್ತಲತ್ತೀರಿ ಬ okay, before one month within twenty five ಡೇಸ್ದಲ್ಲಿ election ಮುಗಿಲತ್ತ madam.
ಅಟ್ಲೀಸ್ಟ್ if ನಿಮಗೆ ಕ್ಯಾಂಡಿಡೇಟ್ ಆಗೋದಿತ್ತು ಅಂದ್ರೆ ಅಟ್ಲೀಸ್ಟ್ ನೀವು ಒಂದು ಸಿಕ್ಸ್ ಮಂತ್ ಬಿಫೋರ್ ನೀವು ಟ್ರೈ ಮಾಡೋದಿತ್ತು. ಜನರ ಮಧ್ಯದಲ್ಲಿ ಬಂದು ನಿಮ್ದು ನಮ್ಮ ಸ ಜನರ ಸಮಸ್ಯೆ ಏನವ, ಮರಾಠ ಸಮಾಜ ಸಮ ಸಮಸ್ಯೆಗಳು ಏನವ, ಅವು ನೀವು ನಮ್ಮ ಮುಂದೆ ಬಂದು ಕ್ಲಿಯರಿಟಿ ತೊಗೊಂಬಂದಿತ್ತಲ್ಲ ಮೇಡಮ್. ಈಗ ಸಡನ್ಲಿ ಆಫ್ ವಿತಿನ್ ಟ್ವೆಂಟಿ ಫೈವ್ ಡೇಸ್ದಾಗ ಎಲೆಕ್ಷನ್ಸ್ ಅವ, ಇನ್ನು ಕ್ಯಾಂಡಿಡೇಟ್ ಯಾರು ಡಿಕ್ಲೇರ್ ಇಲ್ಲ, ಅವ್ರ ಮ್ಯಾನಿಫೆಸ್ಟೋ ಏನದ ಡಿಕ್ಲೇರ್ ಇಲ್ಲ, ಅವ್ರು ಯಾವ ಪಾರ್ಟಿಲಿಂದ ಕಂಡಕ್ಟ್ ಮಾಡ್ಲತ್ತಾರ ಅದು ಡಿಕ್ಲೇರ್ ಇಲ್ಲ, ಮತ್ತು ಅವ್ರ ಜನರ ಮುಂದೆ ಏನಂತ ಹೋಯ್ತಾರೆ?
ಈಗ ಜರ ಮನೋಜ್ ದಾದ ಜರಂಗಿ ಅವರು ಮೊನ್ನೆ ಬಂದು ಸಮಾವೇಶದಾಗ ಒಂದು ಕರೆ ಕೊಟ್ಟಿದ್ರು, ನೀವು ಮೊದಲು ಸಂಘಟಿತರಾಗ್ರಿ ಅಂತ ಹೇಳಿ.
ಹ್ಞೂ ಹ್ಞೂ
ಏನ್ ಹೇಳ್ತೀರಿ ನೀವು?
ಹೌದು,
ಸಂಘಟನೆ ಸಂಘಟಿತರಾಗ್ತಾ ಇದಾರೆ ನಿಜವಾಗ್ಲೂ ಮರಾಠ ಸಮುದಾಯದವರು ಅಂತ?
ಓಕೆ ಮೇಡಮ್, ಸಂಘಟಿತರು ಆಗ್ರಿ ಅಂತ ಮನೋಜ್ ದಾದಾ ಅವ್ರು ಹೇಳಿದ್ದಾರೆ.
ಹಾ.
ಅವ್ರಿಗೆ ಗೊತ್ತಿಲ್ಲ, ಮಿನಿಮಮ್ ಅವ್ರು ಒಂದು ವರ್ ಒಂದು ವರ್ಷಕ್ಕಿಂತ ಹೆಚ್ಚಲಿಂದ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಅವ್ರು ಮೆಜಾರಿಟಿದಲ್ಲಿ ಇದ್ದಾರೆ ಮೇಡಮ್. ನಾವು ಕರ್ನಾಟಕದಲ್ಲಿ ಇದ್ದೀವಿ. ಕರ್ನಾಟಕದಲ್ಲಿ ಇದ್ದಿನ ಮರಾಠ ಸಮಾಜದ ಸಮಸ್ಯೆಗಳೇ ಬೇರೆ ಇದ್ದಾವೆ, ಮಹಾರಾಷ್ಟ್ರದಲ್ಲಿ ಇದ್ದಿನ ಮರಾಠ ಸಮಾಜದ ಸಮಸ್ಯೆಗಳೇ ಬೇರೆ ಇದ್ದಾವೆ.
ಅಲ್ಲಿ ಬಹುಸಂಖ್ಯಾ ಸಮಾಜ ಇದೆ, ನಾವು ಅಲ್ಪ ನಾವು ಮೈನಾರಿಟಿ ಅಲ್ಪಸಂಖ್ಯಾದಾಗಿದ್ದೀವಿ.
ಅದು ಅವ್ರ ಬಹುಸಂಖ್ಯೆ, ನಾವು ಇಲ್ಲಿ ಮೈನಾರಿಟಿದಲ್ಲಿ ಇದ್ದೀವಿ.
ಹ್ಮ್.
ನಾವು ಕೇಳ್ತಾ ಇರೋದು ತ್ರೀ ಬಿದಿಂದ ಟೂ ಎ ಮಾಡಿ ಅಂತ. ಅಲ್ಲಿ ಅದು ರಿಸರ್ವೇಷನ್ ಕೇಳ್ತಾ ಇದ್ದಾರೆ. ನಮ್ಗೆ ಅವರಿಗೆ ಏನು ವ್ಯತ್ಯಾಸ ಇಲ್ಲ, ಸಂಬಂಧ ಇಲ್ಲ ಭಾಳ.
ಭಾಳ ಅಜಗಂತರ ವ್ಯತ್ಯಾಸ.
ಹೌದು,
ನಾವು ಸಂಘಟಿತ ಆಗ್ಬೇಕು ಮೇಡಮ್, ಅದು ಒಳ್ಳೆ ಮಾತದ. But for the purpose of election ಸಂಘಟಿತ ಆಗಬೇಕು, ಅದು ತಪ್ಪದ ಮೇಡಮ್.
ಹಾ.
ಜರಂಗೆ ಪಾಟೀಲ್ನು ಹೇಳ್ಯಾರಲ್ಲ, ನಮ್ಮ ಹೆಸರು ತೊಗೊಂಡು ನೀವು ಯಾರೂ ಎಲೆಕ್ಷನ್ ಮಾಡಬಾರ್ದು ಅಂತ.
ಮರಾಠ ಸಮುದಾಯ ಸರ್.
ಹಾಂ, ಮರಾಠ ಸಮುದಾಯ ನೀವು ನಮ್ಮ ನಂದು ಹೆಸರು ತೊಗೊಂಡು ನೀವು ಯಾರೂ ಎಲೆಕ್ಷನ್ ಮಾಡಬಾರ್ದು. ನಾ ಸಮಾಜ ಸಲುವಾಗಿ ಹೊಂಟೀನಿ, ನಾನು ನಿಮ್ಮದು ಎಲೆಕ್ಷನ್ ಪರ್ಪಸ್ ಬಂದಿಲ್ಲ.
ಹ್ಮ್.
ಮತ್ತು ಅವ್ರಿಗೆ ಹೋದ ತಕ್ಷಣ ಮತ್ತೆ ಇವ್ರು ಇದು ಚಾಲೂ ಮಾಡ್ಯಾರ, ಇದು ತಪ್ಪದ. ಅದು ನಮ್ಮ ಸಮಾಜಕ್ಕೆ ಎಲ್ಲ ಇದು ಆಗ್ತದೆ.
ಈಗ ನೀವು ಫೈನಲಿ ಏನ್ ಕರೆ ಕೊಡ್ತೀರಿ ನಿಮ್ ಸಮುದಾಯ?
ನಾವು ಇನ್ ಯಾರ್ದವ್ರು ನಮ್ಮ ಸಮುದಾಯದ ಎಲ್ಲ ಅವ್ರ ಬಳಿ ಬ ಇದಾಗೋದಿಲ್ಲ.
ಹ್ಮ್.
ಮಾತಾಡ್ತೀವಿ
ಆ್ಯಕ್ಚುಲಿ ಪ್ರತಿಯೊಂದು ಪಾರ್ಟಿದಲ್ಲಿದೆ, ಜೆ ಡಿ ಎಸ್ ಇದೆ, ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ.
ಹಾ.
ಪ್ರತಿಯೊಬ್ಬರಿಗೆ ಅವ್ರ ಮೂಲಭೂತ ಅಧಿಕಾರ ಇದೆ, ಅವ್ರವ್ರ ಪಕ್ಷಕ್ಕೆ ಸಮರ್ಥನೆ ಮಾಡ್ಬೋದು, ಅವ್ರವ್ರ ಪಕ್ಷದ ಸಲುವಾಗಿ ಕ್ಯಾಂಪೇನಿಂಗ್ ಮಾಡ್ಬೋದು.
ಮಾಡ್ಬೋದು,
ಯಾರಿಗೇನು ನಾವು ಅಬ್ಸ್ಟ್ರಕ್ಷನ್ಸ್ ಇಲ್ಲ, ಅವ್ರ ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇಲ್ಲ,
ಇಲ್ಲ
ಇವ್ರೇನ್ ನಿರ್ ನಿರ್ಬಂಧ ಹೇರ್ಲತ್ತಾರ, ಅದನ್ನ ಹೇರಬಾರ್ದು ಅಂತ.
ಅದು ಮಾಡಬೇಡ ಸರ್. ಸಮಾಜ ಎಗೊತ್ನು ಮೇಡಮ್, ಪಾರ್ಟಿದಲ್ಲಿ ಮರಾಠ ಓಟ್ಲಿಂದ ಅವ್ರು ಗೆದ್ದಲ್ಲ.
ಹ್ಮ್, ಬರೀ ಮರಾಠ.
ಸಪೋಸ್ ಮರಾಠ ಮರಾಠ ಓಟ್ಲಿಂದ ಅವ್ರು ಗೆದ್ದಲ್ಲ. ನೀವು ಇವತ್ತು ಮರಾಠ ಹೆಸರು ತೊಗೊಂಡು ಓಟ್ ಕೇಳ್ತಾ ಇದ್ದೀರಿ, ನಿಮಗೆ ಮುಸ್ಲಿಮರು ಓಟ್ ಬೇಕು, ಹರಿಜನ್ ಓಟ್ ಬೇಕು, ಮಾದಿಗ ಓಟ್ ಬೇಕು, ಧನ್ಗರ್ ಬೇಕು,
ಹ್ಮ್.
ಎಲ್ಲ ಸಮುದಾಯ ತೊಗೊಂಡು ನಡ್ಬೇಕು.
ಪ್ರತಿಯೊಬ್ಬರಿಗೆ ತೊಗೊಂಡು ನಡಿಬೇಕಾಗ್ತದೆ ಮೇಡಮ್. ಅದು ಅದ್ರ ತಲುವ ಸಲುವಾಗಿ ನಾವು ಏನಂತೀವಿ, ಖಾಲಿ ಮರಾಠಗೆ ಇದ್ರಾಗ ಬಲಿ ಮಾಡಬೇಡ್ರಿ. Suppose end of the day Congress ಗೆದ್ದಿತ್ತು, B J P ಗೆದ್ದಿತ್ತು ಅಂತ ತಿಳ್ಕೊರಿ, ನಾವು ಯಾರ ಹತ್ರ ಹೋಗಬೇಕು? If Maratha candidate Maratha ಹೆಸರು ಮೇಲೆ ಗೆದ್ದಿರ ನಂತರ ನಾವು ಮಜ ಬಿ ಕಾಂಗ್ರೆಸ್ ಹತ್ರನ ಹೋದಿರಂದ್ರೆ ಅವ್ರು ನಮ್ಗೆ ಏನಂತ ನೋಡಬೇಕು? ಅವ್ರು ನೀವು ಮರಾಠ ಇದ್ದೀರಿ, ನೀವು ಮರಾಠ ಲೀಡರ್ ಹತ್ರ ಹೋಗ್ರಿ ಅಂತ ಅವ್ರು ನಮ್ಗೆ ಕಳ್ಸ್ಕೊಡ್ತಾರೆ. ಆಗೋತ್ತು ನಮ್ಮ ಜನರ ಪರಿಸ್ಥಿತಿ ಏನಿರುತ್ತೆ? ಆಲ್ರೆಡಿ ನಾವು ಅಲ್ಪಸಂಖ್ಯಾಕದಲ್ಲಿ ಇದ್ದೀವಿ ಕರ್ನಾಟಕದಲ್ಲಿ. ಅದ್ರ ಸಲುವಾಗಿ ನಾವು ಇದು ಪ್ರೀ ಪ್ಲ್ಯಾನ್ ಏನರ ಒಂದು ಈ ಎಲೆಕ್ಷನ್ಗೆ ಡೈವರ್ಟ್ ಮಾಡಬೇಕು, ನಾವು ಮರಾಠ ಸಮಾಜಕ್ಕೆ ಡಿವೈಡ್ ಮಾಡಬೇಕು, ಅದ್ರ ಆ ಥರ ಏನೋ ಷಡ್ಯಂತ್ರ ನಡಿ ನಡೀತಾ ಇದೆ. ಅದರಲ್ಲಿ ಏನೋ ಒಂದು ಪೊಲಿಟಿಕಲ್ ಪವರ್ ಇದೆ, ಯಾರ್ದಿದೆ, ಯಾವ ಥರ ಇದೆ, ಅದು ನೀವೆಲ್ಲರೂ ಮೀಡಿಯಾದವ್ರು ಇದ್ದೀರಿ, kindly you can understand that.
ಹ್ಮ್.
But ನಮಗೆ ಅದಕ್ಕೆ ನಾವು ಸಮರ್ಥನೆ ಕೊಡ್ತಾ ಇಲ್ಲ ಮೇಡಮ್.
ಜಾತಿ ಮಾಡೋದಂಥ ಎಲೆಕ್ಷನ್ ಇದು ಇಲ್ಲ, ಎಲೆಕ್ಷನ್ ರಾಜ್ಯ ಎಲೆಕ್ಷನ್ ಇಲ್ಲ.
ಹ್ಮ್.
ನಾನು ಸುನೀಲ್ ಪಾಟೀಲ್ ನೆಟ್ಟೂರ್ ಅಂತ. ನಾನು ಎರಡು ಸಾವಿರದಿಂದ ಮರಾಠ ಸಮಾಜ ಸಂಘಟನೆಯಲ್ಲಿ, ಶಿವಸಂಗ್ರಾಮ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷ ಆಗಿ ಕೆಲಸ ಮಾಡ್ತೀನಿ.
ಆದರೆ ಇವತ್ತು ಕೆಲ ನಾಯಕರು ತಮ್ಮ ಹಿತಾಸಕ್ತಿ ಸಲಹೆ, ತಮ್ಮ ಅವರ ಒಂದು ಸ್ವಂತ ಇದ್ರ ಸಲುವಾಗಿ ಸಮಾಜಕ್ಕೆ ಸ್ವಾರ್ಥಕ್ಕಾಗಿ ಸಮಾಜವನ್ನು ಬಳಸಿಕೊಳ್ಳುತ್ತಿದ್ದಾರೆ. ಅವರು ಸಮಾಜಕ್ಕೆ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಈ ಸಮಾಜ ಮನೋಜ್ ಜರಾಂಗೆ ಪಾಟೀಲ್ ಅವರು ತಮ್ಮ ಮರಾಠ ಸಮಾಜಕ್ಕೆ ನ್ಯಾಯ ಸಿಗಬೇಕಂತ ಬಂದಿದ್ದರು. ಆದರೆ ಈ ಕೆಲ ನಾಯಕರು ಕೆಲ ನಾಯಕರು ತಮ್ಮ ಹಿತಾಸಕ್ತಿ ಸಲಹೆ ಅವರು ಮರಾಠ ಸಮಾಜಕ್ಕೆ ಒಂದುಗೂಡಿಸಿ ನಾವು ಮರಾಠ ಸಮಾಜದ ನಾಯಕರು ಎಂದು ಹೇಳಿಕೊಳ್ತಿದ್ದಾರೆ. ಮೊಟ್ಟ ಮೊದಲು ಅವರನ್ನು ಕೇಳಿ ಅವ್ರ ಮರಾಠ ಸಮಾಜಕ್ಕೆ ಅವ್ರದ್ದು ಕೊಡುಗೆ ಏನಿದೆ ಅಂತ. ಅದಕ್ಕೆ ನಾವು ಇವರ ಈ ನಾಯಕತ್ವವನ್ನು ನಾವು ಒಪ್ಪಲ್ಲ. ಈ ಸಮಾಜ ಸಮಾಜಕ್ಕೆ ಬದನಾಮ್ ಮಾಡುವ ಕೆಲಸ ಇದೆ. ಸಮಾಜ ಪ್ರಬುದ್ಧವಾಗಿದೆ. ಸಮಾಜ ಯಾರಿಗೆ ಮತ ಹಾಕಬೇಕು, ಯಾರಿಗೆ ಮತ ಚಲ ಚಲಾಯಿಸಬೇಕು ಅಂತ ಸಮಾಜಕ್ಕೆ ಗೊತ್ತಿದೆ. ಇವರ ಮಾತನ್ನು ಯಾರು ಕೇಳುವುದಿಲ್ಲ ಮತ್ತು ಕೇಳೂಬಾರ್ದು. ಸುಮ್ಮನೆ ಸಮಾಜ ಸಮಾಜ ಅಂತೇಳಿ ಸಮಾಜಕ್ಕೆ ದಾರು ತಪ್ಪಿಸೋ ಕೆಲಸ, ಸಮಾಜಕ್ಕೆ ಬದಲಾಮ್ ಕೆಲಸ ಆಗ್ತಾಯಿದೆ. ಆದ್ದರಿಂದ ಸಮಸ್ತ ಮರಾಠ ಸಮಾಜ ಇವತ್ತು ಯಾರೂ ಅವರು ಹೇಳಿದರೆ ಯಾರೂ ಬರಲಿಲ್ಲ, ಬಂದಿಲ್ಲ. ಸಮಾಜಕ್ಕೆ ಸ್ವಲ್ಪ ಜನ ಬಂದಿದ್ದರು. ಅವರು ಯಾರಿಗೆ ಹೇಳಿದ್ದಾರೆ ಅವ್ರ ಕಾರ್ಯಕರ್ತರಷ್ಟೇ ಬಂದಿದ್ದರು. ಮರಾಠ ಸಮಾಜ ಅಲ್ಲಿ ಬಂದಿಲ್ಲ. ನಮ್ಮ ಸಮಾಜ ಮರಾಠ ಸಮಾಜದ ಅಧ್ಯಕ್ಷರು ಯಾರು, ನೇತಾಗಳು ಯಾರೂ ಬರಲಿಲ್ಲ. ಆದರೆ ಇದು ಎಲ್ಲ ದಾರಿ ತಪ್ಪಿಸುವ ಕೆಲಸ ಆಗ್ತಾಯಿದೆ. ಆದ್ದರಿಂದ ನಾವು ನಮ್ಮ ಮರಾಠ ಸಮಾಜ ಯಾವತ್ತೂ ಈ ನಾಯಕರ ಮೇಲೆ ವಿಶ್ವಾಸ ಬಿಟ್ಟು ಬಿಡಬಾರದು. ನಾವು ಯಾವ ಪಕ್ಷದಲ್ಲಿದ್ದೇವೆ, ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಜೆ ಡಿ ಸಿ ಯಾರ ನಾಯಕತ್ವದಲ್ಲಿ ಅಲ್ಲಿಂದಲೇ ಇರ್ತಾರೆ, ಅಲ್ಲಿಂದಲೇ ಮತ ಹಾಕ್ ಹಾಕ್ತಾರೆ. ನಾವು ಕೂಡ ಈ ಮೀಟಿಂಗ್ ಹಾಜರಿದ್ದೇವೆ. ಆದರೆ ನಾವು ಅವರಿಗೆ ಅವರಿಗೆ ಸಮರ್ಥನವನ್ನು ಮಾಡುವುದಿಲ್ಲ.
ನಿಮ್ಮ ಹೆಸರು ಸರ್?
ನಾನು ಸುನಿಲ್ ಪಾಟೀಲ್, ನಿಟ್ಟೂರ್ಬಿ ಶಿವಸಂಗ್ರಾಮ್ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷನಾಗಿದ್ದೀನಿ.
ನಿಮ್ಮ ಗ್ರಾಮದಿಂದ ಎಷ್ಟು ಮರಾಠ ಸಮುದಾಯದವ್ರು ಬಂದಿದ್ರು ಅಂತ?
ನಮ್ಮ ಗ್ರಾಮದಿಂದ ಇಪ್ಪತ್ತು ಜನ ಬಂದಿದ್ದೀವಿ ನಾವು.
ಹ್ಮ್.
ಅವ್ರ ಸಮಾಜದ ಏನೋ ಕೆಲಸ ಏನೋ ಬೇರೆ ನಮಗೆ ಇದು ಹೇಳಿಲ್ಲ, ಎಂ ಪಿ ಎಲೆಕ್ಷನ್ ಇದೆ, ಅದರ ಬಗ್ಗೆ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡೋಣ, ಅದು ಮಾಡೋಣ, ಇದು ಯಾರ್ದೋ ಮಾತು ಕೇಳಿ ಅವರು ಸಮಾಜಕ್ಕೆ ದಾರಿ ತಪ್ಪಿಸುವ ಕೆಲಸ ಮಾಡ್ತಾಯಿದ್ದಾರೆ. ಹಾಂ, ಕ್ಯಾಂಡಿಡೇಟ್ ನಾವು ಕ್ಯಾಂಡಿಡೇಟ್ ವಿರೋಧ ಇದ್ವಿ. ಆ ಕ್ಯಾಂಡಿಡೇಟ್ ಯಾರು ನಿಲ್ಲಬಾರ್ದು, ಕ್ಯಾಂಡಿಡೇಟ್ ನಿಂತು ನಮ್ಮ ಹತ್ರ ಸುಮಾರು ಜನ ನಿಂತಿದ್ದಾರೆ. ಮರಾಠ ಸಮಾಜ ಮರಾಠ ಸ ಅನಿಲ್ ಭುಸಾರಿ ಅವ್ರು ನಿಂತಿದ್ರು, ಸೋತೋದ್ರು. ಜನಾರ್ದನ್ ಬಿರಾದರ್ ಜೆ ಡಿ ಎಸ್ಸಿಂದ ನಿಂತಿದ್ರು. ಸಮಾಜ ಸಮಾಜ ಪ್ರಗತಿ ಮಾಡೋ ಸಲುವಾಗಿ ಮಾಡ್ತಾ ಇಲ್ಲ ಅವರು, ಸ್ವಂತ ಹಿತಾಸಕ್ತಿ ಸಲಹೆ. ಇದು ಕೆಲ ನಾಯಕರು ಇದನ್ನು ನಾವು ಮರಾಠ ಸಮಾಜದ ನಾಯಕ ಅಂತ ಹೇಳಿ ಮರಾಠ ಸಮಾಜಕ್ಕೆ ಒಗ್ಗೂಡಿ ಒಗ್ಗೂಡಿಸಿ ಜರಾಂಗೆ ಪಾಟೀಲ್ ಅವರಿಗೆ ತಂದು ಅವರ ಹೆಸರ ಮೇಲೆ ನಾವು ನಿಲ್ಲಬೇಕು, ನಾವು ಮತ ಕೇಳಬೇಕಂತ ಈ ನಾಯಕರು, ಇವರು ಮರಾಠ ನಾಯಕರು ಎಂದೂ ಇಲ್ಲ. ಮರಾಠ ಸಮಾಜದ ಯಾವುದೇ ಹೋರಾಟದಲ್ಲಿ ಭಾಗಿಯಾಗಿಲ್ಲ, ಯಾವುದೇ ಸಂಘಟನೆಯಲ್ಲಿ ಇವರು ಭಾಗಿಯಾಗಿಲ್ಲ. ಒಂದಾದ ಎಷ್ಟು ಜನ ಇವ್ರ ನಾಯಕರು ಸ್ಟೇಜ್ ಮೇಲಿದ್ದರು, ಎಷ್ಟು ಜನ ಮಾತಾಡಿದ್ದಾರೆ, ಅವ್ರು ನನಗೊಂದು ಪ್ರೂಫ್ ಕೊಡಿ, ನಾನು ಈ ಸಮಾಜಕ್ಕೋಸ್ಕರ ಇಲ್ಲಿ ಓಡಾಡಿದ್ದೀನಿ, ಈ ಸಂಘಟನೆಯಲ್ಲಿ ಓಡಾಡಿದ್ದೀನಿ ಅಂತೇಳಿ. ನಾನು ಓಡಾಡಿದ್ದೀನಿ, ನಾನು ಪ್ರೂಫ್ ಕೊಡ್ತೀನಿ. ನಾನು ಡಿ ಸಿ ಆಫೀಸ್ ಮುಂದೆ ನಾವು ಏಕ್ ಮರಾಠ ಲಾಕ್ ಮರಾಠ ಇದು ಮಾಡಿದ್ವಿ. ಅದಕ್ಕಿಂತ ಮುಂಚೆ ಛಾವಾ ಸಂಘಟನೆಯಿಂದ ನಾವು ಇಲ್ಲಿ ಲಡಾ ಕೊಟ್ಟು ನಮ್ಮ ರಿಸರ್ವೇಷನ್ ಬೇಕು, ನಮ್ಮ ಮರಾಠ ಸಮಾಜ ಮೇಲೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ನಾವು ಹೋರಾಡಿದ್ದು. ನಾನು ನಾನು ಇಪ್ಪತ್ತು ವರ್ಷ ಆಯ್ತು ಕೆಲಸ ಮಾಡ್ತೀನಿ. ಸಮ ಇವ್ರು ಯಾರು ನಾಯಕರು ಬರ್ ಬಂದಿರಲಿಲ್ಲ ಅವಾಗ.
ಈಗ
ಇವ್ರು ಈಗ ಬರ್ತಾ ಇದ್ದಾರೆ ಸಮಾಜಕ್ಕೆ ಬಂದಾಗ, ನಾವು ಇವರಿಗೆ ಎಲೆಕ್ಷನ್ ಬಂದಾಗ ಅಷ್ಟೇ ಸಮಾಜ ನೆನಪು ಬರ್ತಾ ಇದೆ. ಎಲೆಕ್ಷನ್ ಇಲ್ಲ ಅಂದರೆ ಸಮಾಜ ಇಲ್ಲ ಇವರಿಗೆ. ತಾನೇ ಬೆಳೀತಾ ಇದೆ ಸಮಾಜದ ಹೆಸರ ಮೇಲೆ ಈ ನಾಯಕರು ತಾವು ಬೆಳೆದು ಸಮಾಜಕ್ಕೆ ಯಾವುದೇ ಕೆಲಸ ಇವರು ಮಾಡ್ತಾ ಇಲ್ಲ. ಈ ನಾಯಕರ ಹೆಸರು ನಾನು ಮನಸ್ಸು ಬೇಕು ಈಗ ತಗೊಳಂಗಿಲ್ಲ. ಆದರೆ ನಾನು ಹೇಳ್ತೀನಿ, ಎಷ್ಟು ಜನ ನಾಯಕರು ಅಲ್ಲಿ ಇದ್ರಲ್ಲ, ಅವ್ರು ಎಷ್ಟು ಜನ ಏನು ಮಾಡಿದ್ದಾರೆ ಸಮಾಜಕ್ಕೆ ಅಂತ ನಮಗೆ ನಾನು ಆನ್ಸರ್ ಕೊಳ್ಳಿ. ನಾನು ಮರಾಠ ಸಮಾಜದ ಒಂದು ಕಾರ್ಯಕರ್ತ ಇದ್ದೀನಿ, ಆನ್ಸರ್ ಕೊಳ್ಳಿ. ಅವರು ಸಮಾಜಕ್ಕೆ ಏನು ಮಾಡಿದ್ದಾರೆ, ಅವ್ರ ಕೊಡುಗೆ ಏನಿದೆ ನನ್ನ ಸಮಾಜಕ್ಕೆ ಹೇಳಿ. ಅವ್ರು ಯಾರೂ ನಾಯಕರು ಇಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಶುದ್ಧ ಸುಳ್ಳು ಸುಳ್ಳು ಹೇಳಿ ಅವರ ಮನೆಯನ್ನು ಕೆಲವೊಬ್ಬರ ಲೀಡರ ಗೈಡೆನ್ಸ್ ಮೇಲೆ ಅವ್ರು ನಡೀತಾ ಇದ್ದಾರೆ, ಸಮಾಜದ ಮೇಲೆ ಇಲ್ಲ. ಅವರಲ್ಲಿ ದಮ್ಮಿದ್ರೆ ಇವತ್ತು ಹೇಳಬೇಕಾಗಿತ್ತು, ಐದು ಕ್ಯಾಂಡಿಡೇಟ್ ನಾವು ಡಿಕ್ಲೇರ್ ಮಾಡ್ತೀವಿ. ಯಾರು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡ್ತಾಯಿದ್ರಿ? ತಾವ್ಯಾರು ಡಿಕ್ಲೇರ್ ಮಾಡೋರು? ನೀವು ಎಲ್ಲರೂ ಆಲ್ರೆಡಿ ನೀವು ಹಾಗಾದ್ರೆ ಐದು ಕ್ಯಾಂಡಿಡೇಟ್ ಫಿಕ್ಸ್ ಮಾಡಿದ್ದೀರಾ, ಮೀಟಿಂಗ್ ಕರೆದು ಏನು ಜರೂರತ್ತಿತ್ತು? ನಾನು ಕ್ಯಾಂಡಿಡೇಟ್ ಆಗ್ತೀನಿ ಹೇಳ್ಬೇಕಾಗಿತ್ತಲ್ಲ. ಯಾರಾದರೂ ಕ್ಯಾಂಡಿಡೇಟ್ ಆಗ್ತೀರಾ ಅಂತ ಅವ್ರು ಕೇಳಬೇಕಾಗಿತ್ತಲ್ಲ, ಕೇಳಿದ್ದಾರಾ? ನಾನು ಕ್ಯಾಂಡಿಡೇಟ್ ಆಗ್ತೀನಿ, why not? ನಾನು ಯಾಕೆ ಆಗಬಾರ್ದು? ನಾನು ಮರಾಠ ಸಮಾಜ ಇದ್ದಿದ್ದು, ನಾನು ಇಪ್ಪತ್ತು ಇಪ್ಪತ್ತೆರಡು ನೈನ್ಟೀನ್ ನೈನ್ಟೀನ್ ಅಖಿಲ ಭಾರತೀಯ ಛಾವಾ ಮರಾಠ ಯುವ ಸಂಘಟನೆ ಶಿವಸಂಗ್ರಾಮ ಸಂಘಟನೆಯಲ್ಲಿ ರೆಗ್ಯುಲರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಎಲ್ರಿಗೂ ಗೊತ್ತೂ ಇದೆ, ಈ ನಾಯಕರು ದಾರಿ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇದರಲ್ಲಿ ಭೇದ ಇಲ್ಲ. ನಮ್ಮ ಮರಾಠ ಸಮಾಜದವರು ಯಾರು ಬಲಿ ಆಗಬಾರದು. ಮತ್ತು ನಮ್ಮ ಸಮಾಜದವರು ಎಲ್ಲಿದ್ದೀರಾ, ನೀವು ಯಾವ ಪಕ್ಷಕ್ಕೆ ಮತ ಹಾಕ್ತೀರಾ ಅದು ನಿಮ್ಮ ಮೇಲೆ ಇದೆ. ಡೆವಲಪ್ಮೆಂಟ್ ಹಾಕ್ ಹಾಕ್ತಿರೋ ನಿಮ್ಮ ಇದು ಪಕ್ಷದ ಮೇಲೆ ಹಾಕ್ತಿರೋ ಅದು ನಮಗೆ ಸಂಬಂಧ ಇಲ್ಲ. ಸಮಸ್ತ ಮರಾಠ ಸಮಾಜದ ಹೆಸರು ಬದಲಾವಣೆ ಮಾಡಿ ಮಾಡಬಾರ್ದು. ಈ ನಾಯಕರಿಗೂ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ, ಸಮಾಜದ ಹೆಸರು ಬದನಾಮ ಮಾಡಿ ನಮ್ಮಂಥ ಸಣ್ಣ ಕಾರ್ಯಕರ್ತರದು ತಾವು ಬಲಿ ಕೊಡಬೇಡ್ರಿ ನಮಗೆ ನಮ್ಮಂಥವ್ರೀಗ. ನೀವು ಎಲ್ಲಿದ್ದೀರಾ, ನೀವು ಚೆನ್ನಾಗಿದ್ದೀರಾ, ಆದರೆ ನಾವು ಬೆಳಿಬೇಕಾಗ್ದೆ ಇನ್ನು ನಾವು ಯಾವ ಪಕ್ಷದಲ್ಲಿ ಇದ್ದರೂ ನಾವು ಬೆಳಿತೀವಿ. ಅದಕ್ಕೆ ಸಮಾಜ ಸಮಾಜದ ಯಾರು ಜನ ಅವರ ಬಲಿ ಆಗಬಾರ್ದು, ಅವರ ಮಾತನ್ನು ಕೇಳುವಂಗೆ ಇಲ್ಲ, ಕೇಳಬಾರದು ಅಂತಿಲ್ಲ, ಅವ್ರು ಕೇಳಂಗೆ ಇಲ್ಲ. ಯಾಕಂದ್ರೆ ಇವರು ಏನು ಸಮಾಜಕ್ಕೆ ಕೊಡುಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ನಾನು ಸುನೀಲ್ ಪಾಟೀಲ್ ನಿಟ್ರು.
कर्नाटक बॉर्डर पे है हम हम सब मराठी भाषिक है उधर से, हम मराठा भाषिक है। जो भी है, जो जो भी हम आगे वाला इलेक्शन जो भी होने वाला है, हम मोदी साहब के देख के वोट करने वाले हैं, ये ध्यान में रखो। जो भी मराठा मराठा का जो भी दिशाभूल कर रहे लोग, वो हम देखे आज बात करें। मराठा महाराष्ट्र बॉर्डर कैसा है मैडम मालूम है क्या? खाली सौ फुट पे मराठा कर्नाटक उधर है, महाराष्ट्र इधर है। हम उधर के सब मराठा भाषिक है। लास्ट उधर जो महाराष्ट्र का पहला गांव जो आता है कर्नाटक का, उधर से लास्ट गांव जो आता है, नहीं नहीं तुगा हलसी तुगा हलसी तुगा हलसी जो में आता है, जो भी है, हम खुबा साहब को खुबा साहब को देख के, मोदी साहब को देख के हम वोटिंग करने वाले हैं। जो भी कुछ मराठा लोगों को गलत मैसेज दे रहे हो, हम नहीं उनका सुनने वाले हैं। जो भी हमारे गांव के कम से कम आज तुगांव हलसी के साठ साठ मराठा लोग आए हैं, हम उनका भाषण दे के सब जगह मोदी को देख के हम जो भी है आने वाला वोटिंग करने वाला। और जो हमारे जो अध्यक्षता में जो हमारे जो एक, एक, क्या बोलते हैं वो ज्ञानेश्वर पाटिल जो हमारे काकनाड़ के हैं, उनके अध्यक्षता खाली हम इधर आए, उनको बात करें, हम सब उनके अध्यक्षता खाली काम करने वाले।
महाराष्ट्र बाउंड्रीचे माणसं आहो. तुगाव हलशी म्हणून गाव आहे, कर्नाटकातल्या हलशी म्हणजे महाराष्ट्र आहे, तिथून आम्ही आलेले आहो. आज सभेमध्ये काय इथं जे कार्यक्रम आहे ते सभा जे आहे म्हणून इथं आम्ही आलो बिदर.
कशाला आलतो तुम्ही? त्यांनी काय म्हटले सभामध्ये?
काय बी नाही, हे कसं आहे, हे मराठी समाज एक हो, हे सगळं असं हो तसं हो म्हणून म्हणले, म्हणून आम्ही आलो.
हां हां आता तुमचाच कॅन्डिडेट आलाय म्हणजे तुम्ही वोट डालतो का त्यांना?
हे काय आता काय बी बी जे पीला आम्ही मतदान करणारच आहोत, बी जे पीशी आम्ही करणार.
हां, तुमच्या समुदायाचं कोणतरी आलंय म्हटलं,
कोणचं आम्ही जातीचे सगळे आणलं तरी बी आम्ही त्यालाच मतदान टाकणार आहोत, मो-, मोदी सरकारला टाकणार आहोत. काय बी कर द्या.
तुमचं नाव?
वामन गाजरे.